ಬಂದೆ ಸರ್.
ಮುಖ ಕಾಣಲ್ಲ, ಮುಖ
ಕಾಣಿಸಲ್ಲ, ಬನ್ನಿ ಸರ್, ಮುಖ ಕಾಣಿಸಲ್ಲ.
ಎಲ್ಲರೂ ಒಟ್ಟಿಗೆ ಹಂಗೆ ಮೂವ್ ಮಾಡಿ, ಅವರು ಕವರ್ ಮಾಡ್ಬೇಕಂತ.
ಎರಡು ಸ್ಟೆಪ್, ಎರಡು.
ಅಲ್ಲ ಸರ್, ಇಲ್ಲಿ ಫೋಟೋಗೆ ಒಂದು ಸ್ಟೆಪ್.
ಗಾಡಿ ಮುಂದೆ ತಗೊಂಬರೋ.
ತುಳಿರಿ.
Sir, ready ready.
ಅವರು.
ಕೆಎಸ್‌ಆರ್‌ಪಿ ADGP Bhaskar Rao ಸಾಹೇಬರು IPS. So ನಾವು ಕರ್ನಾಟಕ ಯಾತ್ರೆ ಅಂತ ಮಾಡಿದ್ದೀವಿ. ಇದು ಕೆಎಸ್‌ಆರ್‌ಪಿ ಎಲ್ಲ ತುಕಡಿಗಳು, 14 ತುಕಡಿಗಳಿದೆ ಕರ್ನಾಟಕದಲ್ಲಿ. ಸೊ ಆ ಎಲ್ಲ ತುಕಡಿಗಳು ನಾವು ಭೇಟಿ ಮಾಡ್ತಾ ಇದ್ದೀವಿ. ಅದು ಭೇಟಿ ಮಾಡೋ ಉದ್ದೇಶ ಏನಂದರೆ, ಇವಾಗ 14 ತುಕಡೆ, ಸೊ ಅವ್ರನ್ನೆಲ್ಲ ಒಟ್ಟಿಗೆ ಏಕೀಕರಣ ಮಾಡೋದೊಂದು ಉದ್ದೇಶ. ಇನ್ನೊಂದು, ನಾವು ಹೋಗೋ ಕಡೆ ಎಲ್ಲ ಮಕ್ಕಳಿಗೆ ನಮ್ಮ ದೇಹದ, ಅಂದರೆ ಫಿಟ್ನೆಸ್ ಬಗ್ಗೆ ಒಂದು ಅರಿವು ಮೂಡಿಸ್ತಾ ಇದ್ದೀವಿ. ಅದು ಸೈಕಲ್ ಪ್ರಯಾಣದ ಮೂಲಕ ನಾವು ಅವ್ರಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಮತ್ತು ಸ್ವಚ್ಛ ಭಾರತ ಅಂದರೆ ನಮ್ಮ ದೇಶವನ್ನು, ನಮ್ಮ ನಾಡನ್ನು ಯಾವಾಗಲೂ ಕ್ಲೀನಾಗಿಡಬೇಕಂತ ಒಂದು ಉದ್ದೇಶ. ನಾಲ್ಕನೇದು ಗಿಡ ನಡ್ತಾ ಇದ್ದೀವಿ. ಅಂದರೆ ಪರಿಸರಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ಸುಮಾರು ಕಡೆ ಎಲ್ಲ ಹೋಗಿದ್ದ ಕಡೆ ಎಲ್ಲ ಗಿಡ ನಡ್ತಾ ಇದ್ದೀವಿ. ಈ ಕರ್ನಾಟಕ ಯಾತ್ರೆಯಲ್ಲಿ ನಾವು 55 ಜನ ಇದ್ದೀವಿ. ಅದು ಭಾಸ್ಕರ್ ರಾವ್ ಸಾಹೇಬ್ರ ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ನಾವು ಈ ಕಾರ್ಯಕ್ರಮವನ್ನು 12ನೇ ತಾರೀಕಿಗೆ ಬೆಳಗ್ಗೆ ಬೀದರಿಂದ ಶುರು ಮಾಡಿದ್ದೀವಿ. ಟೋಟಲ್ ಆಗಿ ನಾವು 1750 ಕಿಲೋಮೀಟ್ರು ಪ್ರಯಾಣ ಮಾಡ್ತಾ ಇದ್ದೀವಿ. ಮೊದಲನೇ ದಿನ 130 ಕಿಲೋಮೀಟ್ರ್ ಮಾಡಿದ್ವಿ ಬೀದರಿಂದ ಗುಲ್ಬರ್ಗ. ಆಮೇಲೆ ಗುಲ್ಬರ್ಗದಿಂದ ಬಿಜಾಪುರ 170 ಕಿಲೋಮೀಟ್ರು. ಬಿಜಾಪುರದಿಂದ ನಾವು ಬೆಳಗಾಂ ಹೋದ್ವಿ 220. ಆಮೇಲೆ ಬೆಳಗಾಮಿಂದ ನಿನ್ನೆ ಗದಗ 160. ಆಮೇಲೆ ಗದಗಿಂದ ಇವತ್ತು ಕೊಪ್ಪಳ ಬಂದ್ವಿ 80 ಕಿಲೋಮೀಟ್ರ್. ಟೋಟಲ್ ಇವತ್ತುವರೆಗೆ ನಾವು 740 ಕಿಲೋಮೀಟ್ರು ಕವರ್ ಮಾಡಿದ್ದೀವಿ. ಇನ್ನೂ 1000 ಕಿಲೋಮೀಟ್ರ್ ಇದೆ. ಇಲ್ಲಿಂದ ನಾವು ಶಿಗ್ಗಾಂವ್ ಹೋಗ್ತೀವಿ. ಶಿಗ್ಗಾಂವಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ಮಂಗಳೂರು, ಮಂಗಳೂರಿಂದ ಹಾಸನ, ಹಾಸನ ಮೈಸೂರು. ಆಮೇಲೆ 25ನೇ ತಾರೀಕಿಗೆ ನಾವು ಪ್ರಯಾಣವನ್ನು ವಿಧಾನಸೌಧದಲ್ಲಿ ಮುಗಿಸ್ತಾ ಇದ್ದೀವಿ.
ಕರ್ನಾಟಕ ಕೆಎಸ್‌ಆರ್‌ಪಿ ಕರ್ನಾಟಕ ದರ್ಶನವನ್ನು ಒಂದು ಜಾಥಾನ ಇಟ್ಕೊಂಡಿದ್ದಾರೆ ಪರಿಸರದ ಬಗ್ಗೆ ಅರಿವು ಮೂಡಿಸೋಕ್ಕೆ. ಮತ್ತು ಎಲ್ಲರೂ ಇಂಧನವನ್ನು ಉಳಿಸ್ಬೇಕು. ಎಲ್ಲರೂ ಇತ್ತೀಚಿನ ದಿನಗಳಲ್ಲಿ ಕಾಯಿಲೆಗಳು ಹೆಚ್ಚಾಗ್ತಾ ಇದ್ದಾವೆ. ಆದ್ದರಿಂದ ಸೈಕಲ್ ಓಡಿಸೋದ್ರಿಂದ ಯಾವುದೇ ರೀತಿಯ ಕಾಯಿಲೆಗೆ ಒಳಗಾಗೋದಿಲ್ಲ. ಈ ರೀತಿಯಾಗಿ ನಾವು ಬೀದರಿಂದ ಬೀದರ್, ಗುಲ್ಬರ್ಗ, ಬೀದರಿಂದ ಗುಲ್ಬರ್ಗ, ಗುಲ್ಬರ್ಗದಿಂದ ಬಿಜಾಪುರ, ಬಿಜಾಪುರದಿಂದ ಬೆಳಗಾವಿ, ಬೆಳಗಾವಿಯಿಂದ ಗದಗ, ಗದಗಿಂದ ಈಗ ಮುನಿರಾಬಾದ್ವರೆಗೂ ಸೈಕಲ್ ಮೇಲೇ ನಾವು ಸೈಕಲ್ ತುಳ್ಕೊಂಡು ಬಂದಿದ್ದೀವಿ. ಇದರಲ್ಲಿ ಎಲ್ರಿಗೂ ಸಂತೋಷವಾಗಿ ಭಾಗವಹಿಸಿದ್ದಾರೆ. ಈ ಜಾಥಾವನ್ನು ಯಶಸ್ವಿಯಾಗಿ ನಾವು ಪೂರೈಸ್ತೀವಿ ಅಂತ ನಮ್ಮ ಅನಿಸಿಕೆ.